ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿರುವಂಥ ರಾಹುಲ್ ಗಾಂಧಿ ಎಂಥ ಅಪಾಯಕಾರಿ ತೀರ್ಮಾನಗಳನ್ನು ಬೇಕಾದರೂ ಕೈಗೊಳ್ತಾರೆ ಅನ್ನೋದಕ್ಕೆ ಬಿಹಾರದ ಚುನಾವಣೆಯೇ ಸಾಕ್ಷಿ. ಬಿಹಾರದಲ್ಲಿ ನವೆಂಬರ್ದಲ್ಲಿ ಚುನಾವಣೆ ಇದೆ, ತಮಗೆ ಗೊತ್ತಿರುವ ವಿಚಾರ, ವಿಧಾನಸಭಾ ಚುನಾವಣೆ. ಅದಕ್ಕಾಗಿ ಈಗ ಅವರು ಕನ್ಹಯ್ಯ ಕುಮಾರ್ನನ್ನು ಕಳಿಸಿದ್ದಾರೆ, ಪಪ್ಪು ಯಾದವ್ನನ್ನು ಕಳಿಸಿದ್ದಾರೆ. ಯಾವ ಕನ್ಹಯ್ಯ ಕುಮಾರ್ ಅಂದರೆ ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಈತ ಟುಕಡೆ ಟುಕಡೆ ಗ್ಯಾಂಗಿನ ಮುಖ್ಯಸ್ಥನಾಗಿದ್ದವನು. ಈತನನ್ನು ಯಾವ ಕಾರಣಕ್ಕೆ ಜೆ ಎನ್ ಯುನಿಂದ ಹೊರಗೆ ಹಾಕಿದ್ರು ಅಂದರೆ, ಅಲ್ಲಿಯ ಲೇಡೀಸ್ ಹಾಸ್ಟೆಲ್ ಎದುರುಗಡೆ ನಿಂತು ಈತ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದ. ಆತನನ್ನು ಹಿಡಿದು ಎಲ್ಲ ವಿದ್ಯಾರ್ಥಿನಿಯರು ಹಿಡಿದು ಆಡಳಿತ ಮಂಡಳಿ ಕೊಡ್ತಾರೆ. ಆವಾಗ ಈತನನ್ನು ಸಸ್ಪೆಂಡ್ ಮಾಡಲಾಗತ್ತೆ. ಈತ ಈಗಾಗಲೇ ಕಮ್ಯುನಿಸ್ಟ್ ಸಿದ್ಧಾಂತದ ಮೂಲಕ ಗುರುತಿಸಿಕೊಂಡಂಥ ಮನುಷ್ಯ, ಎರಡೆರಡು ಬಾರಿ ಚುನಾವಣೆಯಲ್ಲಿ ನಿಂತು ಹೀನಾಯವಾಗಿ ಸೋತಿರುವಂಥ ಮನುಷ್ಯ. ಈತನಿಗಿರುವಂಥ ಏಕಮೇವ ಅರ್ಹತೆ ಏನಾದರೂ ಇದ್ದರೆ ಅದು ನಿರಂತರವಾಗಿ NarendraModi ಅವ್ರನ್ನ ತೆಗಳುವಂಥ ಒಂದು ಕೆಲಸ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯದಾದಂಥ ಅರ್ಹತೆ ಇವನಿಗೆ ಇಲ್ವೇ ಇಲ್ಲ. ಕೇವಲ ಮತ್ತು ಕೇವಲ ಈ ದೇಶದಲ್ಲಿ ನಡೆಯುವಂಥ ಅಭಿವೃದ್ಧಿಯ ಕೆಲಸ ಕುರಿತು ಮತ್ತು ಈ ದೇಶದ ಪ್ರಧಾನಮಂತ್ರಿ ಕುರಿತು ಅತ್ಯಂತ ಹೀನಾಯವಾಗಿ ಕಳಪೆ ದರ್ಜೆಯಲ್ಲಿ ಮಾತನಾಡುವುದರಲ್ಲಿ ಈತ ನಿಸ್ಸೀಮ. ಅದನ್ನು ಬಳಸಿಕೊಂಡು ರಾಹುಲ್ ಗಾಂಧಿ ಚುನಾವಣೆಯಲ್ಲಿ ಈತನನ್ನು ಟ್ರಂಪ್ ಕಾರ್ಡ್ ಆಗಿ ಬಳಸ್ತಾ ಇದ್ದಾರೆ. ಈಗ ಈತ ಬಿಹಾರದಲ್ಲಿದ್ದಾನೆ. ಬಿಹಾರದಲ್ಲಿ ಈತ ಮಾತನಾಡ್ತಾ ಇರೋ ವಿಷಯ ಏನು ಅಂತ ಕೇಳ್ಬೇಕು ನೀವು. ಈತ ಬಿಹಾರದಲ್ಲಿ ನೋಡಿ, ಯಾವಾಗಲೂ ಮ್ಯಾನೇಜ್ಮೆಂಟಲ್ಲಿ ಒಂದು ವಿಷಯ ಬರುತ್ತೆ, ಒಂದು ಅಧ್ಯಾಯ ಏನಂದರೆ, ನೀವು ಯಾವ ಕನ್ಸ್ಯೂಮರ್ ಜೊತೆ ಡೀಲ್ ಮಾಡಬೇಕು, ಯಾವ ವ್ಯಕ್ತಿಯ ಜೊತೆ ಡೀಲ್ ಮಾಡಬೇಕು, ಆತನ ಮಾನಸಿಕ ಸ್ತರಕ್ಕೆ ನೀವು ಮೊದಲು ಎಳಿಬೇಕು. ಆತನ ಮಾನಸಿಕ ಸ್ತರಕ್ಕೆ ನೀವು ಕೆಳಗಡೆ ಇಳಿದು, ಕೆಳಗಡೆ ಇದ್ರೆ ಕೆಳಗಡೆ, ಮೇಲ್ಗಡೆ ಇದ್ರೆ ಮೇಲ್ಗಡೆ ಹೋಗಿ ಆತನಿಗೆ ಆತನ ಜೊತೆ ನೀವು ಸಂವಾದವನ್ನು ನಡೆಸಬೇಕು. ಆತನ ತಲೆಯಲ್ಲಿ ವಿಷಯವನ್ನು ತುಂಬಬೇಕು. ಆತನನ್ನು ಒಂದೋ ಕನ್ವಿನ್ಸ್ ಮಾಡಬೇಕು, ಇಲ್ಲ ನೀವು ಆತನನ್ನು ಕನ್ವಿ ಕನ್ಫ್ಯೂಸ್ ಮಾಡಬೇಕು, ಆತನಲ್ಲಿ ಗೊಂದಲವನ್ನು ಉಂಟು ಮಾಡಬೇಕು. ಈಗ ಈತ ಗೊಂದಲವನ್ನು ಉಂಟು ಮಾಡುವ ಕೆಲಸವನ್ನು ಬಿಹಾರದಲ್ಲಿ ಮಾಡಲಿಕ್ಕೆ ಶುರು ಮಾಡಿದ್ದಾನೆ. ರಾಹುಲ್ ಗಾಂಧಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನನಗೆ ಬಿಹಾರದ ಚುನಾವಣೆಯಲ್ಲಿ ಯಾವುದೇ ರೀತಿಯಾದಂಥ ಭಾರಿ ದೊಡ್ಡ ಮಟ್ಟದ ಲಾಭ ಆಗೋದಿಲ್ಲ ಅನ್ನೋದು ಆತನಿಗೆ ಸ್ಪಷ್ಟವಾಗಿ ಹೋಗಿದೆ. ಒಂದು ವೇಳೆ LaluYadav ಜೊತೆ ಏನಾದರೂ ಮೈತ್ರಿಯನ್ನು ಮಾಡಿಕೊಂಡ್ರೆ, ಆರ್ ಜೆ ಡಿ ಜೊತೆ, ರಾಷ್ಟ್ರೀಯ ಜನತಾದಳ ಜೊತೆ, ತನಗೆ ಮೂರನೆಯ ಸ್ಥಾನ ಭಿಕ್ಷೆಯ ರೀತಿಯಲ್ಲಿ ಸೀಟ್ಗಳನ್ನು ಕೊಡ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಮೊದಲನೇದಾಗಿ ಆರ್ ಜೆ ಡಿ ಎಲ್ಲ ಸೀಟ್ಗಳನ್ನ ಇಟ್ಕೊಳ್ಳುತ್ತೆ, ಅದಾದಮೇಲೆ ಕಮ್ಯುನಿಸ್ಟರಿಗೆ ಕೊಡುತ್ತೆ, ಕಮ್ಯುನಿಸ್ಟ್ ಆದಮೇಲೆ ಉಳಿದ ಸೀಟ್ಗಳೇನಿದ್ದಾವೆ ಅದು ಕಾಂಗ್ರೆಸ್ಸಿನ ಪಾಲಾಗ್ತವೆ. ಇದು ಇಷ್ಟು ವರ್ಷ ನಡ್ಕೊಂಡ್ ಬಂದಿರುವಂಥ ಅವರ ಪರಂಪರೆ. ಈ ಬಾರಿ ಇದನ್ನು ಬ್ರೇಕ್ ಮಾಡಬೇಕು, ತಾನು ಒಂದಷ್ಟು ಹೆಚ್ಚಿನ ಸೀಟುಗಳನ್ನ ಪಡೆಯಬೇಕು ಅಂತ LaluYadav ಅವರನ್ನ ಬದಿಗಿರಿಸಿ ತಾನೇ ಚುನಾವಣಾ ಕಣಕ್ಕಿಳಿಲಿಕ್ಕೆ ಈ ಕಮ್ಯುನಿಸ್ಟನನ್ನು ಅಲ್ಲಿಗೆ ಕಳಿಸಿದ್ದಾನೆ. ಈತ ಕಮ್ಯುನಿಸ್ಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಈತನನ್ನು ಅರ್ಬನ್ ನಕ್ಸಲ್ ಅಂತ ಕರೀಬಹುದು. ಮತ್ತು ಈತನ ಮೇಲೆ ಈಗಾಗಲೇ ದೇಶದ್ರೋಹದ ಕೇಸ್ ಈತನ ಮೇಲಿದ್ದರಿಂದ ಈತ ದೇಶದ್ರೋಹಿ ಅಂತ ಕರೆದ್ರೆ ಏನೂ ತಪ್ಪಾಗೋದಿಲ್ಲ ಅಂತ ಕನ್ಹಯ್ಯಕುಮಾರ್ ಹೇಳ್ತಾನೆ. ನೋಡಿ, ನಿಮ್ಮ ಬಿಹಾರದಲ್ಲಿ ಭಾರತ್ ಮಾಲಾ ಅಂತ ಪ್ರಾಜೆಕ್ಟ್ ಬರುತ್ತೆ. ಭಾರತ್ ಮಾಲಾ ಪ್ರಾಜೆಕ್ಟ್ ಬಂದ್ಬಿಟ್ರೆ ಇಲ್ಲೆಲ್ಲ ರಸ್ತೆಗಳಾಗ್ಬಿಡ್ತಾವೆ. ನಿಮ್ಮ ಯಾವ ಹೊಲಗಳಿರಲ್ಲ, ಗದ್ದೆಗಳಿರಲ್ಲ, ನಿಮ್ಮ ನದಿಯ ದಂಡೆಗಳಿರೋದಿಲ್ಲ, ನೀರಿನ ಮೇಲೆಲ್ಲ ರಸ್ತೆ ಮಾಡ್ತಾರೆ, ನೀರು ಎಲ್ಲೂ ಹರಿದು ಹೋಗಲಾರ್ದಾಗಿ ಮಾಡ್ತಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಪೆಟ್ರೋಲು, ಸೀಮೆ ಎಣ್ಣೆ, ಆಮೇಲೆ ಡೀಸೆಲ್ ಎಲ್ಲ ಖರೀದಿಸ್ಬೋದು, ನೀರೇ ಖರೀದಿಸಲಾಗಲಾರದ ಸ್ಥಿತಿ ಬರುತ್ತೆ. NarendraModi ಅವರು ಇಡೀ ದೇಶವನ್ನು ಹಾಳು ಮಾಡ್ತಾ ಇದ್ದಾರೆ. ಬಿಹಾರಕ್ಕೆ ಕಾಲಿಟ್ಟಿದ್ದಾರೆ ಅವರು. ಭಾರತ್ ಮಾಲಾ ಪ್ರಾಜೆಕ್ಟ್ ಮೂಲಕ ನಿಮ್ಮ ಇಡೀ ಬಿಹಾರದ ಏನು ಗಂಗಾ ನದಿಯ ದಂಡೆ ಅಂತ ಏನು ಹೇಳ್ತೀರಾ, ಇಷ್ಟು ಇಲ್ಲಿ ಇರುವಂಥ ಎಲ್ಲ ನದಿಗಳ ದಂಡೆಗಳೆಲ್ಲ ಹೊರಟು ಹೋಗ್ತವೆ, ಎಲ್ಲ ಹೈವೇಗಳಾಗ್ಬಿಡ್ತವೆ. ಆವಾಗ ನೀವು ಏನು ಕುಡಿತೀರಿ, ದುಡ್ಡು ಕೊಟ್ಟರು ನಿಮಗೆ ನೀರು ಸಿಗೋದಿಲ್ಲ ಅಂತ ಹೋದ ಹೋದಲ್ಲೆಲ್ಲ ಭಾಷಣ ಮಾಡ್ತಾ ಇದ್ದಾರೆ. ಇದೇ ಭಾಷಣವನ್ನು ಕಮ್ಯುನಿಸ್ಟರು ಪಶ್ಚಿಮ ಬಂಗಾಳದಲ್ಲೂ ಮಾಡಿದರು, ಇದೇ ಭಾಷಣವನ್ನು ಕೇರಳದಲ್ಲೂ ಮಾಡಲಾಗತ್ತೆ. ಕಮ್ಯುನಿಸ್ಟರು ಯಾವತ್ತೂ ಪ್ರಗತಿಯ ವಿರೋಧಿಗಳಾಗಿರ್ತಾರೆ ಮತ್ತು ಜನರಲ್ಲಿ ಈ ರೀತಿಯಾದಂಥ ಸುಳ್ಳುಗಳನ್ನು ಬಿಂಬಿಸುವುದರಲ್ಲಿ, ಅವರ ತಲೆ ಕೆಡಿಸುವುದರಲ್ಲಿ ನಿಸ್ಸೀಮರಾಗಿರ್ತಾರೆ. ಮೊದಲನೇದಾಗಿ ಭಾರತ್ ಮಾಲಾ ಪ್ರಾಜೆಕ್ಟ್ ಅಂದರೆ ಏನು ಅಂತ ತಮ್ಗೆ ಹೇಳ್ಬಿಡ್ತೀನಿ, ಆವಾಗ ಇದ್ರ ಬಗ್ಗೆ ತಮಗೊಂದು ಸ್ಪಷ್ಟತೆ ಬರುತ್ತೆ. ಈ ಭಾರತ್ ಮಾಲಾ ಪ್ರಾಜೆಕ್ಟ್ ಅನ್ನೋದು ಈ ದೇಶದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ. ಇದು ಭಾರತ ದೇಶದ ಮೂರನೇ ಅತಿ ಅತಿ ದೊಡ್ಡದಾದಂಥ ಆರ್ಥಿಕತೆ ಆಗಲಿಕ್ಕೆ ಮಾಡಿರುವಂಥ ಸಹಸ್ರಾರು ಕೋಟಿ ರೂಪಾಯಿಗಳನ್ನ ವ್ಯಯಿಸ್ತಾ ಇರುವಂಥ ಮತ್ತು ಈ ದೇಶದ ನಕ್ಷೆಯನ್ನೇ ಬದಲಿಸಬಹುದಾದಂಥ, ಜಗತ್ತಿನ ಭೂಪಟಲದಲ್ಲಿ ಭಾರತದ ಕೀರ್ತಿ ಶೃಂಖಲೆ ಏನಿದೆ ಅದು ಎಷ್ಟು ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯವೋ ಅಷ್ಟು ಮಾಡಲಿಕ್ಕೆ ಸಾಧ್ಯ ಕಾರಣೀಭೂತ ಆಗಬಹುದಾದಂಥ ಯೋಜನೆ ಇದು. ಭಾರತ್ ಮಾಲಾ ಪರಿಯೋಜನಾ ಅಂತ ಕರೀತಾರೆ ಇದಕ್ಕೆ. ಇದು ಐದುನೂರ ಐವತ್ತು ಜಿಲ್ಲೆಗಳ ಮೂಲಕ ಹಾಸಿ ಹೋಗುತ್ತೆ. ಐದುನೂರ ಐವತ್ತು ಜಿಲ್ಲೆಗಳು, ಈಗಿರೋದು ಮುನ್ನೂರು ಜಿಲ್ಲೆ ಇದೆ, ಐದುನೂರ ಐವತ್ತು ಜಿಲ್ಲೆ ಮೂಲಕ ಹಾಸಿ ಹೋಗುತ್ತೆ. ಕನಿಷ್ಠ ಎಂದರೂ ಚತುಷ್ಪಥ ರಸ್ತೆಗಳಿರ್ತವೆ, ಅಂದರೆ ಫೋರ್ ಲೇನ್ ಹೈವೇಗಳಿರ್ತವೆ. ಒಟ್ಟು ಐವತ್ತು ಕಾರಿಡಾರ್ಗಳನ್ನು ಇದರಲ್ಲಿ ಮಾಡಲಾಗತ್ತೆ. ಈಗಿರುವಂಥ ನಲವತ್ತು ಪರ್ಸೆಂಟ್ ಏನು ನಮ್ಮದು ಹೈವೇ ಮೂಲಕ ಸರಕು ಸಾಗಣೆ ಆಗತ್ತೋ, ಈ ಭಾರತ್ ಮಾಲಾ ಪ್ರಯೋ ಪರಿಯೋಜನೆ ಏನಾದರೂ ಸಂಪೂರ್ಣವಾಗಿ ಮುಗಿದದ್ದೇ ಆದರೆ ಎಂಬತ್ತು ಪರ್ಸೆಂಟ್ ಲಾಜಿಸ್ಟಿಕ್, ಈ ದೇಶದ ಎಂಬತ್ತು ಪರ್ಸೆಂಟ್ ಸರಕು ಸಾಗಣೆ ಈ ಭಾರತ್ ಮಾಲಾ ರಸ್ತೆಯ ಮೂಲಕ ಹೋಗುತ್ತೆ. ಈ ಭಾರತ್ ಮಾಲಾ ರಸ್ತೆಯ ಮೂಲಕ ಈ ದೇಶದ ಇಂಡಸ್ಟ್ರಿ ಸಂಪೂರ್ಣವಾಗಿ ಉದ್ಧಾರ ಆಗ್ತವೆ, ಈ ದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ ಆಗ್ತವೆ, ಮೇಲ್ಸೇತುಗಳಾಗ್ತವೆ, ಕೆಳ ಸೇತುವೆಗಳಾಗ್ತವೆ, ಟನಲ್ಗಳಾಗ್ತವೆ, ಉಪನಗರಗಳಾಗ್ತವೆ, ಹೊಸ ಹೊಸ ವ್ಯಾಪಾರ ವಹಿವಾಟು ಎಲ್ಲ ಮಾಡಲಿಕ್ಕೆ ಅವಕಾಶಗಳು ಲಭ್ಯ ಆಗ್ತವೆ. ಇದು ಇನ್ನು ನೂರು ವರ್ಷಗಳ ನಂತರ ಭಾರತ ಹೇಗಿರಬೇಕು ಅದಕ್ಕೆ ತಕ್ಕನಾಗಿ ಮಾಡ್ತಾ ಇರುವಂಥ ಯೋಜನೆ. ತನ್ನ ಮೂಲಕ ಬಿಹಾರ, ಯಾವುದು ಬಿಹಾರಕ್ಕೆ ಇವತ್ತು ಭಾರತ ದೇಶದಲ್ಲಿ ಬಿಹಾರ ಮತ್ತು ಉತ್ತರ ಪ್ರದೇಶಕ್ಕೆ ಏನಂತ ಹೇಳ್ತಾ ಇದ್ರು ಗೊತ್ತಾ? ಬಿಮಾರು ರಾಜ್ಯಗಳು ಅಂತ ಹೇಳಿ. ಬಿಮಾರು ಅಂತಂದರೆ ರೋಗಗ್ರಸ್ತವಾದಂಥ ರಾಜ್ಯಗಳು. ಯು ಪಿ ಬಿಹಾರ ಎರಡು ಅವಳಿ ರಾಜ್ಯ ಅನ್ನುವ ಹೆಸರಿತ್ತು. ಎರಡು ಸಾವಿರದ ಹದಿನೇಳರ ನಂತರ ಯಾವಾಗ ಯೋಗಿ ಆದಿತ್ಯನಾಥ್ ಬಂದರೋ ಉತ್ತರ ಪ್ರದೇಶ ಅದರಿಂದ ಹೊರಗಡೆ ಬಂತು. ಆದರೆ ಬಿಹಾರದ ಶಾಪ ವಿಮೋಚನೆ ಸಂಪೂರ್ಣವಾಗಿ ಇನ್ನೂ ಆಗಿಲ್ಲ. ಯಾವ ಬಿಹಾರದಲ್ಲಿ ಜನ ಜಂಗಲ್ ರಾಜ್ ಅಂತ ಹೇಳ್ತಾ ಇದ್ರು, ಯಾವ ಅಲ್ಲಿಯ ರಾಜಕಾರಣಿಗಳ ಮುಖ್ಯ ಬಿಸ್ನೆಸ್ಸೇ ಜನರ ಅಬ್ಡಕ್ಷನ್ ಮಾಡೋದು, ಅಪಹರಣ ಮಾಡೋದು ಮತ್ತು ದುಡ್ಡನ್ನು ವಸೂಲಿ ಮಾಡೋದಾಗಿತ್ತು. ಯಾವ ಅಲ್ಲಿಯ ರಾಜಕಾರಣಿಗಳಿಗೆ ಜನರನ್ನು ಲೂಟಿ ಮಾಡುವುದು, ರೇಪ್ ಮಾಡುವುದೇ ಅವರ ವೃತ್ತಿಯಾಗಿತ್ತು, ಹವ್ಯಾಸ ಅಲ್ಲ ವೃತ್ತಿಯಾಗಿತ್ತು. ಅಂಥ ಬಿಹಾರದಲ್ಲಿ ಒಂದು ಹೊಸ ಅಲೆ ತಂದು ಒಂದು ಮಟ್ಟಿಗೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ತಂದು ನಿಲ್ಲಿಸಿದ್ದು Nitishkumar. ಅದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಅಭಿವೃದ್ಧಿಯ ಪಥದಲ್ಲಿ ಇನ್ನೂ ಬಹಳಷ್ಟು ಹೆಜ್ಜೆಯನ್ನು ಇಡಬೇಕಾದಂಥ ಅಗತ್ಯತೆ ಇದೆ. ನೋಡಿ, ಭಾರತ ದೇಶದ ಅತಿ ದೊಡ್ಡ ಸಮಸ್ಯೆ ಏನಂದರೆ ಇದನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಸ್ವತಃ ಜವಾಹರ್ಲಾಲ್ ನೆಹರು ಅವರು ಆಲೋಚನೆ ಮಾಡಲಿಲ್ಲ. ನೀವು ದಿಲ್ಲಿಗೆ ಹೋಗ್ಬಿಟ್ರೆ ಡಿ ಡಿ ಎ ಅಂತ ಇದೆ, ದಿಲ್ಲಿ ಡೆವಲಪ್ಮೆಂಟ್ ಅಥಾರಿಟಿ ಅಂತ ನೆಹರು ಮಾಡಿದ್ದದು. ಆ ಡಿ ಡಿ ಎ ಮನೆಗಳಿದ್ದಾವೆ. ಹೇಗೆ ಮೈಸೂರಲ್ಲಿ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಮನೆಗಳಿದಾವೆ, ಬೆಂಗಳೂರಲ್ಲಿ ಬಿ ಡಿ ಎದ ಕ್ವಾರ್ಟರ್ಸ್ ಅಂತ ಇರ್ತಾವೋ, ಆ ರೀತಿ ಸಿ ಐ ಟಿ ಬಿ ಮನೆಗಳು ಅಂತ ಇರ್ತಾವೋ, ಆ ರೀತಿ ಡಿ ಡಿ ಎ ಮನೆಗಳಿದ್ದಾವೆ. ಜವಾಹರ್ಲಾಲ್ ನೆಹರು ಅವರ ಆಲೋಚನಾ ಶೈಲಿ ಹೇಗಿತ್ತಂದರೆ, ಅಲ್ಲಿಯೇ ಹೆಚ್ ಐ ಜಿ ಮನೆ ಅಂದರೆ ಮೂರು ಬೆಡ್ರೂಮ್ ಇರುವಂಥ ಮನೆ, ಎರಡು ಬೆಡ್ರೂಮ್ ಇರುವಂಥ ಎಮ್ ಐ ಜಿ ಮನೆ, ಮಿಡ್ಲ್ ಇನ್ಕಮ್ ಗ್ರೂಪ್ ಮನೆ, ಅಲ್ಲಿ ಒಂದು ಸೈಕಲ್ ನಿಲ್ಲಿಸಲಿಕ್ಕೆ ಜಾಗವನ್ನು ಅವತ್ತು ಬಿಟ್ಟಿರಲಿಲ್ಲ. ಆಮೇಲೆ ಆ ಕಂಪೌಂಡಿನ ಗೇಟ್ ಇದೆಯಲ್ಲ, ಆ ಗೇಟ್ ಎಷ್ಟು ಚಿಕ್ಕದಾಗಿದೆ ಅಂದರೆ ಅದರೊಳಗಡೆ ಒಂದೇ ಒಂದು ಸೈಕಲ್ ನುಸುಳಬಹುದೇ ವಿನಃ ಬೇರೆ ಯಾರು ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂಥ ವ್ಯವಸ್ಥೆ ಇತ್ತು. ಅಂದರೆ ಭಾರತ ದೇಶ ಬಡವಾಗೇ ಇರಬೇಕು, ಇಲ್ಲಿಯ ಜನ ಇದೇ ರೀತಿ ನಡ್ಕೊಂಡು ಸೈಕಲ್ನಲ್ಲಿ ಓಡಾಡುವಂಥ ಜನ ಆಗಿರಬೇಕು. ಇವರು ಮುಂದೆ ಸ್ಕೂಟರ್ ತಗೋತಾರೆ, ಕಾರ್ ತಗೋತಾರೆ, ಹಾಗೆ ನಾವು ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಬೇಕು ಅನ್ನುವಂಥ ಆಲೋಚನೆ Congress ಗೆ ಯಾವತ್ತೂ ಬರಲೇ ಇಲ್ಲ. ಮುಂದೆ ಸ್ಕೂಟರ್ ಅನ್ನೋದು ಭಾಳ ದೊಡ್ಡದಾದಂಥ ಐಷಾರಾಮಿ ವಿಚಾರ ಆಗತ್ತೆ. ಅದಕ್ಕೋಸ್ಕರ ಜನ ದುಡ್ಡು ಕೊಟ್ಟು ಬುಕ್ ಮಾಡಬೇಕಾಗತ್ತೆ, ಐದುನೂರು ಸಾವಿರ ರೂಪಾಯಿ ಕೊಟ್ಟು ಅದಕ್ಕೋಸ್ಕರ ದುಡ್ಡನ್ನು ಕಟ್ಟಿ ವರ್ಷಗಟ್ಟಲೆ ಕಾಯಬೇಕಾಗತ್ತೆ. ವರ್ಷಗಟ್ಟಲೆ ಆದಮೇಲೆ ಸ್ಕೂಟ್ರ್ ಸ್ಯಾಂಕ್ಷನ್ ಆಗತ್ತೆ. ಮನೆಯಲ್ಲಿ ಫಂಕ್ಷನ್ ಇದ್ದರೆ, ಯಾವುದಾದ್ರೂ ಮದುವೆ ಮುಂಜುವೆ ಏನಾದರೂ ಕಾರ್ಯಕ್ರಮ ಇದ್ದರೆ ಆಹಾರ ನಾಗರಿಕ ಸರಬರಾಜು ಇಲಾಖೆಗೆ ಹೋಗಿ ಪತ್ರವನ್ನು ಬರೆದು ಕೊಡಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಮದುವೆ ಇದೆ, ಮುಂಜುವೆ ಇದೆ, ನಮ್ಮ ಮನೆಯಲ್ಲಿ ಕಾರ್ಯ ಇದೆ ಅಂತಂದ್ರೆ ಆವಾಗ ಐವತ್ತು ಕೆ ಜಿ ಸಕ್ಕರೆ ಎಷ್ಟು ಜನ ಬರ್ತಾರೆ ಅಂತ ಬರೆದು ಕೊಡಬೇಕು. ನಾನು ಚಿಕ್ಕವನಿದ್ದಾಗ ನಡೆದಿದ್ದು, ಎಷ್ಟು ಜನ ಬರ್ತಾರೆ ಅಂತ ಕೇಳ್ತಾರೆ. ಐವತ್ತು ಜನ ಅಂದ್ರೆ ಐವತ್ತು ಜನಕ್ಕೆ ಎಷ್ಟು ಬೇಕು ಅಂತ ರೇಷನ್ ಲೆಕ್ಕದಲ್ಲಿ ಅಕ್ಕಿ ಸಕ್ಕರೆಗಳನ್ನು ಕೊಡುವಂಥ ವ್ಯವಸ್ಥೆ ಭಾರತ ದೇಶದಲ್ಲಿತ್ತು. ಭಾರತ ದೇಶದಲ್ಲಿ ಫೋನ್ ಬುಕ್ ಮಾಡಬೇಕು ಅಂತಂದ್ರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಐದು ಸಾವಿರ ರೂಪಾಯಿ ದುಡ್ಡನ್ನು ಕಟ್ಟಿ ತತ್ಕಾಲ ಅಂತ ಬುಕ್ ಮಾಡಬೇಕಾಗಿತ್ತು. ಅದು ವರ್ಷಗಳ ನಂತರ ಟೆಲಿಫೋನ್ ಬರ್ತಾ ಇತ್ತು. ಅಂಥ ಅಭಿವೃದ್ಧಿಯ ಬಗ್ಗೆ ಆಲೋಚನೆಯೇ ಇರಲಾರದಂಥ ಭಾರತ ದೇಶದಲ್ಲಿ ಇವತ್ತು ಈ ಮಟ್ಟಿನ ಅಭಿವೃದ್ಧಿಯನ್ನು ಮಾಡಿ ಇಡೀ ಬಿಹಾರವನ್ನು, ಬಿಹಾರಕ್ಕೆ ಒಂದು ಹೊಸ ಹೊಳಹನ್ನು ಕೊಡಲಿಕ್ಕೆ ಎನ್ ಡಿ ಎ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಆದರೆ ಈ ದುಷ್ಟ ನೀಚ ಕನ್ಹಯ್ಯಕುಮಾರ್ ಈ ರೀತಿ ಆಲೋಚ ಭಾರತ್ ಮಾಲಾ ಪ್ರಯೋಜನ ಏನಾದರೂ ಬಂದರೆ ನಿಮಗೆ ಕುಡಿಲಿಕ್ಕೆ ನೀರಿರೋದಿಲ್ಲ ಅಂತ ಜನರನ್ನು ಹೆದರಿಸುವ ಕೆಲಸವನ್ನು ಮಾಡ್ತಾ ಇದ್ದಾನೆ. ನೋಡಿ, ರಾಹುಲ್ ಗಾಂಧಿದು ಎರಡು ಆಲೋಚನೆ ಇದೆ. ಒಂದು, ಆತ ಹೇಗಾದರೂ ಮಾಡಿ ಮುಸಲ್ಮಾನರನ್ನು ಓಲೈಸೋದು ತನಗೆ ತುಂಬ ಸುಲಭ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಆತನಿಗೆ. ಬೇರೆ ಯಾವುದೇ ರಾ ಪ್ರಾದೇಶಿಕ ಪಕ್ಷಕ್ಕೆ ಮುಸಲ್ಮಾನರು ಮಾರು ಹೋಗೋದಿಲ್ಲ ಈಗ. ಏಕೆಂತಂದರೆ ಬಾ ನರೇಂದ್ರ ಮೋದಿ ಅವರನ್ನ, ಭಾರತೀಯ ಜನತಾ ಪಾರ್ಟಿಯನ್ನು ಯಾರಾದರೂ ಸೋಲಿಸಬಲ್ಲವರಾದರೆ ಕೇವಲ ಮತ್ತು ಕೇವಲ ಕಾಂಗ್ರೆಸ್ ಮಾತ್ರ ಸಾಧ್ಯ. ಏಕೆಂದರೆ ದೇಶಾದ್ಯಂತ ಇರುವ ಏಕೈಕ ರಾಷ್ಟ್ರೀಯ ಪಕ್ಷದ ಸ್ಥಾನ ಸ್ಥಾನಮಾನ ಭಾಳಷ್ಟು ರಾಷ್ಟ್ರೀಯ ಪಕ್ಷಗಳಿಗಿದ್ದಾವೆ, ಆದರೆ ಆ ರೀತಿ ನೆಟ್ವರ್ಕ್ ಇರುವಂಥದ್ದು ಕಾಂಗ್ರೆಸ್ ಮಾತ್ರ. ಆದ್ದರಿಂದ ಕಾಂಗ್ರೆಸ್ಸಿಗೆ ಮಾತ್ರ ಮತ ಹಾಕಲಿಕ್ಕೆ ಮುಸಲ್ಮಾನರು ಸಿದ್ಧರಾಗ್ತಾರೆ ವಿನ ಯಾವತ್ತೂ ಅವರೇನು ಬಿ ಜೆ ಪಿಗೆ ಹಾಕೋದಿಲ್ಲ ಅನ್ನೋದು ಟೇಕ್ it for granted ಅನ್ನುವ ರೀತಿಯಲ್ಲಿದ್ದಾರೆ. ಅವ್ರಿಗೀಗ ಉಳಿದ ದಲಿತರು, ಹಿಂದುಳಿದ ವರ್ಗದವರು, ಆದಿವಾಸಿಗಳು ಅವ್ರನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅನ್ನುವಂಥ ಆಲೋಚನೆಯಲ್ಲಿ ಈ ಕಮ್ಯುನಿಸ್ಟ್ ಬುದ್ಧಿಯನ್ನ ಕನ್ಹಯ್ಯಕುಮಾರ್ ಮೂಲಕ ಹಾಕಲಿಕ್ಕೆ ಬಿಹಾರದಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾನೆ. ಬಿಹಾರದ ಹೋದ ಹೋದಲ್ಲೆಲ್ಲ ಒಂದು ನಿರುದ್ಯೋಗದ ಬಗ್ಗೆ ಈತ ಮಾತಾಡ್ತಾನೆ ಕನ್ಹಯ್ಯಕುಮಾರ್, ಪಲಾಯನವಾದದ ಬಗ್ಗೆ ಮಾತಾಡ್ತಾನೆ. ಈತ ಏನಾಗಿದೆ, ಮೂಲತಃ ಬಿಹಾರಿ ಈತ. ಅಲ್ಲಿಯ ಭಾಷೆ ತುಂಬ ಚೆನ್ನಾಗಿ ಗೊತ್ತು ಕನ್ಹಯ್ಯ ಕುಮಾರ್ಗೆ. ಆಮೇಲೆ ಭಾಷೆಯಲ್ಲಿ ಆತ ಮೊನಚಾದ ಭಾಷೆಯಲ್ಲಿ ಮಾತನಾಡುವಂಥ ವ್ಯಕ್ತಿ, ನಿರರ್ಗಳವಾಗಿ ಸುಳ್ಳನ್ನು ಹೇಳಬಲ್ಲ. ಯಾವ ಕ್ಷಣದಲ್ಲಿ ಏನು ಬೇಕಾದರೂ, ಎಂಥ ಅಂಕಿಅಂಶಗಳನ್ನು ಬೇಕಾದರೂ ಸುಳ್ಳನ್ನು ಪೋಣಿಸಿ ನಿಮ್ಮೆದುರಿಗೆ ಹೇಳ್ಬಿಡ್ತಾನೆ, ನಿಮ್ಗದು ನಿಜ ಅನ್ಸತ್ತೆ, ಆ ರೀತಿ ಆತ ಹೇಳ್ತಾನೆ. ಆತ ಬಿಹಾರಿ ಜನರಿಗೆ ಅವರ ನಾಡಿ ಮಿಡಿತಕ್ಕೆ ಹೇಗೆ ಬೇಕೋ ಹಾಗೆ ಮಾತನಾಡಬಲ್ಲಂಥ ಚಾಣಾಕ್ಷನಾಗಿದ್ದಾನೆ. ಹೀಗಾಗಿ ಯಾವ ಬಿಹಾರದ ಜನರಿಗೆ ಜಗತ್ತಿನ ಪರಿವೆಯೇ ಇಲ್ವೋ, ಬೇರೆ ರಾಜ್ಯಗಳು ಹೇಗಿದ್ದಾವೆ ಅಂತ ಅವ್ರು ಹೋಗಿ ನೋಡಿಲ್ವೋ, ಹೇಗೆ ಇಡೀ ದೇಶ ಬದಲಾಗಿದೆ ಅನ್ನೋದು ಗೊತ್ತಿಲ್ವೋ, ಅಂಥ ಅಮಾಯಕ ಜನರಲ್ಲಿ ಇಂಥದೊಂದು ವಿಷ ಬೀಜವನ್ನು ಬಿತ್ತುವ ಮೂಲಕ ನರೇಂದ್ರ ಮೋದಿ ಇಡೀ ಬಿಹಾರವನ್ನು ನೋಡಿ, ಅದಕ್ಕಿರುವಂಥದ್ದು ಎರಡು. ಒಂದು, ಬಿಹಾರದಲ್ಲಿ ಪ್ರವಾಹದಿಂದ ಆರು ತಿಂಗಳು ಹಾಳಾಗುತ್ತೆ ಬಿಹಾರ, ಇನ್ನು ಆರು ತಿಂಗಳು ಕ್ಷಾಮದಿಂದ ಒದ್ದಾಡುತ್ತೆ. ಬೇರೆ ಯಾವ ರಾಜ್ಯಗಳಿಗೂ ಈ ದೊಡ್ಡದಾದಂಥ ಶಾಪ ಇಲ್ಲ. ಗಂಗಾ ನದಿ ಅತಿ ದೊಡ್ಡದಾದಂಥ ಹರಿವು ಇರುವಂಥ, ನೂರಾರು ಮೈಲಿಗಳವರೆಗೂ ಗಂಗೆ ಇರುವಂಥ ಜಾಗ ಬಿಹಾರ. ಈಗ ಅದಕ್ಕೆ ಎಲ್ಲ ಕಡೆ ಕೆನಾಲ್ ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ಭಾಳ ದೊಡ್ಡ ಮಟ್ಟದ ಕೆಲಸಗಳನ್ನು ನರೇಂದ್ರ ಮೋದಿ ಅವರ ಸರ್ಕಾರ, ಅಲ್ಲಿ ಎನ್ ಡಿ ಎ ಸರ್ಕಾರ ಮಾಡ್ತಾ ಇದೆ. ಅದನ್ನು ಸಹಿಸಲಿಕ್ಕೆ ರಾಹುಲ್ ಗಾಂಧಿಗೂ ಸಾಧ್ಯ ಆಗೋದಿಲ್ಲ, ಕನ್ಹಯ್ಯ ಕುಮಾರ್ಗೂ ಸಾಧ್ಯ ಆಗೋದಿಲ್ಲ. ಇವರು ಇಡೀ ಕಾಂಗ್ರೆಸ್ಸಿನ ಕಲ್ ಕಲ್ಚರ್ ಏನಪ್ಪಾ ಅಂತಂದರೆ ಅಭಿವೃದ್ಧಿಯತ್ತ ದೇಶ ಸಾಗಬಾರದು. ಅಭಿವೃದ್ಧಿಯತ್ತ ದೇಶ ಸಾಗಿದ್ದೇ ಆದರೆ ಮತದಾರರು ಮತ ಹಾಕೋದಿಲ್ಲ. ಅವ್ರಿಗೆ ಎಲ್ಲವೂ ಸಿಕ್ಕಿಬಿಟ್ರೆ ಅವರು ಮತ ಹಾಕೋದು, ಅವ್ರನ್ನ ವಿಲಿ ವಿಲಿ ಒದ್ದಾಡಿಸ್ಬೇಕು. ಅವ್ರಿಗೆ ಸಕ್ಕರೆ ಬೇಕು, ಸಕ್ಕರೆ ಸಿಗಬಾರ್ದು. ಟೆಲಿಫೋನ್ ಬೇಕು, ಟೆಲಿಫೋನ್ ಅಪ್ಲಿಕೇಶನ್ ಹಾಕಿ ಕಾಯಬೇಕು. ನೀವು ಸ್ಕೂಟ್ರ್ ತೊಗೋಬೇಕು, ಸ್ಕೂಟ್ರ್ ಕ್ಯೂನಲ್ಲಿ ಹಚ್ಚಬೇಕು, ಆ ಹಚ್ಚಿದ್ರೆ ನಿಮ್ಗೆ ಸಿಗಬೇಕು. ಈ ರೀತಿಯಾದಂಥ ಮನಸ್ಥಿತಿ ಇದ್ದಂಥ ಕಾಂಗ್ರೆಸ್ಸು, ಅದರ ಪಳೆಯುಕಳೆ ಪಳೆಯುಳಿಕೆಯಾಗಿ ಉಳ್ಕೊಂಡಿರುವಂಥ RahulGandhi. ಆತ ಕನ್ಹಯ್ಯ ಕುಮಾರ್ನನ್ನು ಕಳಿಸ್ಲಾರದೆ ಬೇರೆ ಇನ್ಯಾರನ್ನ ಕಳಿಸ್ಲಿಕ್ಕೆ ಸಾಧ್ಯ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.